ಎಲ್ಲ ಆತ್ಮೀಯರೇ, ಪೋಷಕರೇ, ಪ್ರೀತಿಯ ಮಕ್ಕಳೇ, ಇದು ಮಾತನಾಡುವ ವೇದಿಕೆಯಲ್ಲ. ನಿಮಗೆ ಬೇಗ ಖಾಲಿ ಮಾಡಿ ನಿಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕಾಗಿರುವಂತಹ ಕಾಲ ಇದು. ನೀವೆಲ್ಲ ಭಾಷಣ ಕೂತಿದ್ದೀರಿ ಅಂತ ಹೇಳಿದ್ರೆ ಅದು ತುಂಬ ತಪ್ಪಾಗ್ತದೆ. ನೀವೆಲ್ಲ ಹಾಡಿದ್ರೆ ತುಂಬ ಕೇಳ್ತೀರಿ ಚೆನ್ನಾಗಿ, ಅದಕ್ಕಿಂತ ನಿಮ್ಮ ಮಕ್ಕಳು ನೃತ್ಯ ಮಾಡಿದ್ರೆ ಇನ್ನೂ ಚೆನ್ನಾಗಿ ನೋಡ್ತೀರಿ ನೀವು. ಇದಾಗಲೇ ಶ್ರಾವ್ಯ ಮೇಡಮ್ನವರು ಮತ್ತು ಬಿ ಅವರವರು ತಮ್ಮದೇ ಆದಂತಹ ಸಂಗೀತ ಸುಧೆಯನ್ನು ನಿಮಗೆ ಉಣಬಡಿಸಿದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳ ಸಾಂಸ್ಕೃತಿಕ ಪ್ರತಿಭೆಯನ್ನು ಆನಂದವಾಗಿ ಆಸ್ವಾದಿಸುವಂತಹ ಕಾತರದಿಂದ ಕಾಯ್ತಾ ಇದ್ದೀರಿ. ನಮ್ಮ ಎರಡು ಶಾಲೆಗಳು ಒಟ್ಟಾಗಿ ಸೇರಿ ಇವತ್ತು ತಮ್ಮ ಶಾಲಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಆನ್ಯುವಲ್ ಡೇನ. ಎರಡು ಶಾಲೆಗಳು ಕೂಡ ನಮ್ಮ ಈ ಭಾಗದ ಮಧ್ಯಮ ಮತ್ತು ಬಡವರ್ಗದ ಪೋಷಕರಿಗೆ ಒಂದು ರೀತಿಯಲ್ಲಿ ವರವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದೇನು ಶ್ರೀಮಂತ ಮಕ್ಕಳ ಶಾಲೆ ಅಲ್ಲ ಇದು, ಇದು ಮಧ್ಯಮ ಬಡವರ್ಗದ ಮಕ್ಕಳ ಶಾಲೆ ಅಂತ ನಾನು ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇದನ್ನು ನಿಮ್ಮೆಲ್ಲರ ನಿರೀಕ್ಷೆ ಅಪೇಕ್ಷೆಯಂತೆ ಎರಡೂ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರದವರು ಶ್ರಮ ಮೀರಿ ಒಂದು ಗುಣಾತ್ಮಕವಾದಂತಹ ಶಿಕ್ಷಣವನ್ನು ಮಕ್ಕಳಿಗೆ ಕೊಡೋದಕ್ಕೆ ತುಂಬ ಶ್ರಮಿಸ್ತಾ ಇದ್ದಾರೆ. ನಾನು ಅವರ ಇಬ್ಬರು ಮುಖ್ಯ ಶಿಕ್ಷಕರಿಗೆ ಮತ್ತು ಶಿಕ್ಷಕರವರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ನಾನು ವಿಶೇಷವಾಗಿ ನಮ್ಮ ಶ್ರೀ ಬಸವೇಶ್ವರ ಹೈಯರ್ ಪ್ರೈಮರಿ ಶಾಲೆ ರೂಪಶ್ರೀ ಮೇಡಮ್ನವರು ಬಂದ ಮೇಲೆ ಇದಕ್ಕೊಂದು ಹೊಸ ರೂಪ ಕೊಟ್ಟವರೆ ಅಂತ ಹೇಳಬೇಕು. ಇದಕ್ಕೆ ಇದಕ್ಕೆ ನಾನು ಹೇಳ್ತಾ ಇದ್ದೆ ಲಿಂಗರಾಜ್ ಅವ್ರಿಗೆ, ಇನ್ನು ಇದು C B S E school, state syllabus school ಎರಡು ಬೇರೆ ಬೇರೆ ಅಲ್ಲಪ್ಪ, ಎರಡು ಒಂದೇ ಸಮಾನವಾಗಿ ಹೋಗ್ತಾ ಇದ್ದಾವೆ ಅನ್ನುವಂತಹ ಮಾತನ್ನು ಹೇಳಿದೆ. ನಿಜವಾಗ್ಲೂ ಕೂಡ ಅಭಿಮಾನ ಪಡಬೇಕು. ಅವರು ತಮ್ಮ ರಿಪೋರ್ಟ್ನಲ್ಲಿ ವರ್ಷದುದ್ದಕ್ಕೂ ಎಷ್ಟೆಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಶ್ರಾವ್ಯ ಮೇಡಮ್ನವ್ರು ಹೇಳಿದಾಗೆ ಮಕ್ಕಳಲ್ಲಿ ಪ್ರತಿಭೆ ಇದೆ. ಯಾವ ಯಾವ ರೂಪದ ಪ್ರತಿಭೆ ಇದೆಯೋ ಗೊತ್ತಿಲ್ಲ, ಸುಪ್ತ ಪ್ರತಿಭೆಗಳು ಪ್ರತಿಯೊಂದು ಮಗುವಿನಲ್ಲಿದೆ. ಯಾವ ಮಗುವು ಕೂಡ ಪ್ರತಿಭೆಯಿಂದ ಹಿಂದೆ ಇಲ್ಲ. ಓದೋದ್ರಲ್ಲಿ ಸ್ವಲ್ಪ ಹಿಂದೆ ಇರ್ಬೋದು, ಆದರೆ ಹಾಡೋದ್ರಲ್ಲಿ, ಕ್ರೀಡೆಯಲ್ಲಿ ಮುಂದಿರ್ತವೆ. ಕೆಲವರು ಕ್ರೀಡೆಯಲ್ಲಿ ಹಿಂದಿರ್ತಾರೆ, ಓದೋದ್ರಲ್ಲಿ ಮುಂದಿರ್ತಾರೆ. ಹಾಗೆ ಒಂದೊಂದು ಕ್ಷೇತ್ರದಲ್ಲಿ ಮಕ್ಕಳಲ್ಲಿ ತಮ್ಮದೇ ಆದಂತಹ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನು ಪೋಷಕರು ಗುರುತಿಸಬೇಕು, ಶಿಕ್ಷಕರು ಗುರುತಿಸಬೇಕು. ಇಬ್ಬರೂ ಕೂಡ ಮುಖ್ಯ ಇಲ್ಲಿ. ಪೋಷಕರು ಮತ್ತು ಶಿಕ್ಷಕರು ಮಕ್ಕಳ ಬೆಳವಣಿಗೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುವಂತಹವರು. ಮೊದಲು ಪೋಷಕರು, ಎರಡನೇದು ಶಿಕ್ಷಕರು. ಅದಕ್ಕೆ ಹೇಳಿರುವಂತಹದ್ದು, ಮೊದಲು ಶಿಕ್ಷಕರು ಪೋಷ ಪೋಷಕರು ಶಿಕ್ಷಕರಾಗ್ತಾರೆ, ಶಿಕ್ಷಕರು ಪೋಷಕರಾಗ್ತಾರೆ ಅಂತೇಳಿ. ಇಬ್ಬರ ಪಾತ್ರ ಮುಖ್ಯ ನಿಮಗೆ. ಪೋಷಕರು ಶಿಕ್ಷಕರ ಪಾತ್ರ ಮಾಡಬೇಕು, ಶಿಕ್ಷಕರು ಪೋಷಕರ ಪಾತ್ರ ವಹಿಸಬೇಕು.
ನೀವು ಕೂಡ ಶಿಕ್ಷಕರಂತೆ ಬೋಧನೆ ಮಾಡಬೇಕು, ಶಿಕ್ಷಕರು ಕೂಡ ಪೋಷಕರಂತೆ ಪ್ರೀತಿಯಿಂದ ಅವರನ್ನ ಕಲಿಸುವಂಥ ಮನೋಭಾವ ಇಟ್ಕೊಳ್ಬೇಕು. ಆ ಎರಡೂ ಚೆನ್ನಾಗಿದ್ದಾಗ ಮಕ್ಕಳು ಉತ್ತಮವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ದೃಷ್ಟಿಯಿಂದ ಇವತ್ತು ನೀವು ಕೇವಲ ಶಿಕ್ಷಕರದಷ್ಟೇ ಜವಾಬ್ದಾರಿ ಅಂತ ಭಾವಿಸಬಾರದು, ಪೋಷಕರು ನಿಮ್ಮ ಜವಾಬ್ದಾರಿಯೂ ಕೂಡ ಇದೆ ಅಂತೇಳಿ ನೀವು ಭಾವಿಸಬೇಕಾಗಿರುವಂತಹದ್ದು. ಮಕ್ಕಳ ಸ್ಕೂಲಿ ಮನೆಯಲ್ಲಲ್ವೇ ಅನ್ನುವಂತಹ ಮಾತನ್ನು ಕವಿ ಹೇಳ್ತಾರೆ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾಯಿಯ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುವ ಮಾತನ್ನು ಕವಿ ಆ ಕಾಲದಲ್ಲೇ ಹಾಡಿರುವಂತಹ ಅವರು. ಹಾಗೆ ಮನೆ ಶಾಲೆ ಆಗಬೇಕು, ಶಾಲೆ ಮನೆ ಆಗಬೇಕು, ಶಿಕ್ಷಕರು ಪೋಷಕರಾಗಬೇಕು, ಪೋಷಕರು ಶಿಕ್ಷಕರಾಗಬೇಕು. ಇದಾದಾಗ ಮಾತ್ರ ಒಂದು ಉತ್ತಮ ವಾತಾವರಣವನ್ನು ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮಕ್ಕಳಲ್ಲಿ ಏಕಾಗ್ರತೆಯ ತುಂಬ ಕೊರತೆ ಕಾಣ್ತಾ ಇದೆ. ಮಕ್ಕಳೆಲ್ಲರೂ ಕೂಡ ಡಿಜಿಟಲ್ ಯುಗ ಬಂದಿವತ್ತು ಎಲ್ಲರೂ ಕೂಡ ಕಂಪ್ಯೂಟ್ರು, ಟೆಲಿವಿಷನ್ನು, ಮೊಬೈಲು ಇದಕ್ಕೆ ತುಂಬ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ನಾವು. ಇದು ಅಡಿಕ್ಟ್ ಆಗಿ ಮಕ್ಕಳ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ, ಕಣ್ಣಿನ ಒಂದು ದೃಷ್ಟಿ ಇವತ್ತು ಮಂದವಾಗ್ತಾ ಇರುವಂಥ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ಇವತ್ತು ಕಣ್ಣಿನ ದೋಷಗಳು ಉಂಟಾಗ್ತಾ ಇದ್ದಾವೆ. ಇದು ಯಾತಕ್ಕಪ್ಪ ಕಾರಣ ಅಂದರೆ, ನಿರಂತರವಾಗಿ ಅವರು ಮೊಬೈಲ್ ನೋಡೋದಾಗಲಿ ಅಥವಾ ಕಂಪ್ಯೂಟರ್ ನೋಡೋದಾಗಲಿ ಟೆಲಿವಿಷನ್ ನೋಡೋದಾಗಲಿ ಇದರ ಪರಿಣಾಮ ತುಂಬ ಕೆಟ್ಟದಾಗ್ತಾ ಇದೆ. ಈ ಸಂದರ್ಭದಲ್ಲಿ ಪೋಷಕರು ಮಕ್ಕಳಿಗೆ ನೀವು ಆದರ್ಶ ಆಗಬೇಕು. ನೀವು ಇವತ್ತು ನೀವು ಯಾವ ರೀತಿ ಇರ್ತೀರೋ ಹಾಗೆ ಮಕ್ಕಳು ಇರ್ತಾರೆ. ಇವತ್ತು ನಾನೊಂದು ಚಿತ್ರ ನೋಡ್ತಾ ಇದ್ದೆ, ಒಂದು ಮೂರು ವರ್ಷದ ಎರಡು ವರ್ಷದ ಮಗು ಮೊಬೈಲ್ ಹಿಡ್ಕೊಂಡು ಕೂತಿರ್ತದೆ, ಮೊಬೈಲಲ್ಲಿ ಆಟ ಆಡ್ತಾ ಇರ್ತದೆ. ಪೋಷಕರೇನು ಮಾಡೋದಿಲ್ಲ. ಪ ತಂದೆ ಬರ್ತಾನೆ, ಒಂದು ಪುಸ್ತಕ ಹಿಡ್ಕೊಂಡು ಪಕ್ಕದಲ್ಲಿ ಕೂತ್ಕೊತಾನೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ತಾಯಿ ಬರ್ತಾಳೆ, ಒಂದು ಪುಸ್ತಕ ಹಿಡ್ಕೊಂಡು ಪಕ್ಕದಲ್ಲಿ ಕೂತ್ಕೊತಾಳೆ. ಆ ಮಗುನ ಮಾತನಾಡ್ಸೋಕ್ಕೆ ಹೋಗೋದಿಲ್ಲ. ಆ ಮಗು ಇತ್ತ ನೋಡ್ತದೆ, ಅತ್ತ ನೋಡ್ತದೆ, ಆಮೇಲೆ ಏನು ಮಾಡ್ತದೆ, ಮೊಬೈಲ್ ಬಿಸಾಕ್ಬಿಡ್ತದೆ. ಅದು ಹೋಗಿ ಒಂದು ಪುಸ್ತಕ ಹಿಡ್ಕೊಂಬಂದು ಜೊತೆಲಿ ಕೂತ್ಕೊತದೆ. ಅವಾಗ ಅಂದರೆ as is the parent so is the children, as the teacher so is the students. ಇದು ನಾವು ಮನಗಾಣಬೇಕಾಗಿತ್ತು. ಯಾವ ರೀತಿ ಪೋಷಕರು ಇರ್ತಾರೋ ಮಕ್ಕಳು ಆ ರೀತಿ ಇರ್ತಾರೆ, ಯಾವ ರೀತಿ ಶಿಕ್ಷಕರು ಇರ್ತಾರೋ ಆ ರೀತಿ ಮಕ್ಕಳು ಇರ್ತಾರೆ, ವಿದ್ಯಾರ್ಥಿಗಳಾಗ್ತಾರೆ. ಆದ್ದರಿಂದ ಪೋಷಕರು ನೀವು ಮಕ್ಕಳಿಗೆ ಆದರ್ಶ ಆಗಬೇಕು, ಮಾದರಿ ಆಗಬೇಕು. ಅವರಿಗೆ ನೀವು ಯಾವ ಸಂದರ್ಭದಲ್ಲಿ ಹೇಗಿರಬೇಕು ಅನ್ನೋದು ಅವರಿಗೆ ಮೇಲೆ ಪರಿಣಾಮ ಬೀರುವಂತೆ, ಉತ್ತಮ ಪರಿಣಾಮ ಬೀರುವಂತೆ, ಅವರ ಮನಸ್ಸಿನ ಮೇಲೆ ಅಚ್ಚಳಿಯದ ಒಳ್ಳೆ ಪರಿಣಾಮ ಬೀರುವಂಥ ರೀತಿಯಲ್ಲಿ ನೀವು ಮಕ್ಕಳಿಗೆ ಆದರ್ಶಗಳನ್ನು ತುಂಬಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ. ಆದ್ದರಿಂದ ನಿಮ್ಮ ಜವಾಬ್ದಾರಿನ ಉತ್ತಮವಾಗಿ ನಿರ್ವಹಿಸಿ ಮಕ್ಕಳಿಗೆ ಆದರ್ಶಗಳನ್ನು ತುಂಬಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಿಕ್ಷಕರು, ಈಗಾಗಲೇ ಶಿಕ್ಷಕರ ಬಗ್ಗೆ ಹೆಚ್ಚು ಹೇಳುವಂಥ ಅಗತ್ಯ ಇಲ್ಲ. ನಮ್ಮ ಈ ಎರಡೂ ಶಾಲೆಗಳ ಶಿಕ್ಷಕರು ಬಹಳ ಶ್ರಮವಹಿಸಿ ಮಕ್ಕಳ ಪ್ರಗತಿಗೆ ತುಂಬ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಮುಖ್ಯಸ್ಥರಿಗೆ, ಶಿಕ್ಷಕರಿಗೆ ನನ್ನ ಸ್ಪೆಷಲ್ ಅಪ್ರಿಷಿಯೇಷನ್ ಅವ್ರಿಗೆ ಹೇಳಬೇಕಾಗಿರುವಂಥದ್ದು ಅವರಿಗೆ. ಈ ಒಂದು is Kannada teacher.
ಆ, ನಮ್ಮ ಪಿ ಆರ್ ಎಸ್ ಅವರು ಕನ್ನಡ ಟೀಚರ್ ಆದರೂ ಕೂಡ ಒಂದು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ನಡೆಸುವಂತಹ ಉತ್ತಮ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೆಮ್ಮೆ ಪಡಬೇಕಾಗಿರುವಂಥದ್ದು ಅವ್ರಿಗೆ. ಅವರು ಕನ್ನಡದಲ್ಲಿ ಎಷ್ಟು ಪ್ರಬುದ್ಧತೆ ಇದೆಯೋ ಅಷ್ಟೇ ಆಳವಾಗಿ ಒಂದು ರೀತಿಯಲ್ಲಿ ಇಂಗ್ಲೀಷ್ನಲ್ಲೂ ಕೂಡ ಆಳವಾದ ಜ್ಞಾನವನ್ನು ಪಡ್ಕೊಂಡು ನಮ್ಮ ಈ ಆಂಗ್ಲ ಮಾಧ್ಯಮ ಶಾಲೆಯನ್ನು ಉತ್ತಮವಾಗಿ ಆ ಶಿಕ್ಷಕರೆಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರ ಒಂದು ಪರಿಶ್ರಮದಿಂದಾಗಿ ನಮ್ಮ high school Siddaganga English medium high school exhibition grounds ಮಕ್ಕಳಲ್ಲಿ ಎಲ್ಲ ರೀತಿಯ ತರಬೇತಿಯನ್ನು ಕೊಡೋ ಜೊತೆಯಲ್ಲಿ ಅವರ ಫಲಿತಾಂಶ ನೋಡಬೇಕು. ನಮಗೆ ನಮ್ಮೆಲ್ಲ ಶಾಲೆಗಳಿಗಿಂತಲೂ ಉತ್ತಮ ಫಲಿತಾಂಶವನ್ನು ಕೊಡುವಂಥ ಒಂದು ಶಾಲೆ ಅಂದರೆ ಅದು ನಮ್ಮ ಸಿದ್ಧಗಂಗಾ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ ಶಾಲೆ ಅಂತ ಹೇಳಬೇಕು. ಪ್ರತಿ ವರ್ಷವೂ ಕೂಡ ಅವರು ನೂರಕ್ಕೆ ನೂರಷ್ಟು ಫಲಿತಾಂಶವನ್ನು ತರ್ತಾ ಇದ್ದಾರೆ. ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರು ಡಿಸ್ಟಿಂಕ್ಷನ್ ಜಾಸ್ತಿ ಬರ್ತಾ ಇದೆ. ಒಂದು ಶಾಲೆಯಲ್ಲಿ ಡಿಸ್ಟಿಂಕ್ಷನ್ ಜಾಸ್ತಿ ಬಂದರೆ ಅದು ಒಂದು ಗುಣಮಟ್ಟವಾದಂತಹ ಶಿಕ್ಷಣ ಅಂತೇಳಿ ಕರೆಸ್ಕೊಳ್ಬೇಕಾಗಿರುವಂಥ. ಅದು ಹಾಗೆ ಮಕ್ಕಳನ್ನು ಒಂದು ರೀತಿಯಲ್ಲಿ ಇವತ್ತು ಕ್ರೀಡೆಯಲ್ಲಿ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬೇರೆ ಬೇರೆ ಚಟುವಟಿಕೆ ಎಲ್ಲವಲ್ಲ ತೊಡಗಿಸಿಕೊಳ್ತಾ ಅವರು ಗುಣಾತ್ಮಕವಾದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿಯೇ ನಮ್ಮ ಬಸವೇಶ್ವರ ಹೈಯರ್ ಪ್ರೈಮರಿ ಶಾಲೆ S B H P S ಬಹಳ ಒಂದು ವಿನೂತನವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಚಿಕ್ಕ ಮಕ್ಕಳಿಂದ ಹಿಡಿದು ಸೆವೆಂತ್ ಮಕ್ಕಳವರೆಗೂ ಕೂಡ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳು. ಇಲ್ಲಿ ಅವರು ಪಟ್ಟಿಯನ್ನು ಓದ್ತಾ ಇದ್ರು, ಅವರು ಬಹಳ ಬಹಳ ಬೇಗ ಓದ್ಬಿಟ್ರು ಅವರು. ಆ ಪಟ್ಟಿ ಓದೋಕ್ಕೆ ಒಂದು ಗಂಟೆ ಬೇಕು ಅವ್ರಿಗೆ. ಏನೇನು ಒಂದು ಈವೆಂಟ್ಸ್ಗಳನ್ನ ವರ್ಷ ಪೂರ್ತಿ ಆಯೋಜಿಸ್ಕೊಂಡಿದ್ದೀವಿ ಅನ್ನೋದನ್ನು ತಮ್ಮ ವರದಿಯಲ್ಲಿ ಅವರು ತಿಳಿಸಿರುವಂತಹ ಅವರು ಮಕ್ಕಳಿಗೆ ಪೂರಕವಾಗಿರುವಂತಹ ಎಲ್ಲ ವೇದಿಕೆಯನ್ನು ಅವರು ಸೃಷ್ಟಿ ಮಾಡಿ ಅವರಿಗೆ ಒಂದು ಅವರ ದೈಹಿಕ, ಮಾನಸಿಕ, ಭಾವನಾತ್ಮಕ ಬೆಳವಣಿಗೆಗೆ ಬೇಕಾದ ಎಲ್ಲ ಪೂರಕವಾದಂತಹ ಚಟುವಟಿಕೆ ಹಮ್ಮಿಕೊಂಡಿದ್ದಾರೆ. ನನ್ನ ನಿನ್ನೆ ನೋಡ್ತಾ ಇದ್ದೆ, ದೇಶಿ ಆಟಗಳು ಅಂತ ಆಡಿಸಿದ್ದಾರೆ. ಇವತ್ತು ಅಳಿವಿನ ಅಂಚಲ್ಲಿ, ಅಳಿದೇ ಹೋಗಿರುವ ಅಂಚಿನಲ್ಲಿ ಆಡುವ ಆಟಗಳು ಇವತ್ತು ಗೊತ್ತೇ ಇಲ್ಲ ಮಕ್ಕಳಿಗೆ. ಇವನ್ನು ಇನ್ನು ಸ್ವಲ್ಪ ದಿವಸ ಹೋದರೆ ಗೋಲಿ ಆಟ ಗೊತ್ತಿಲ್ಲ, ಬುಗುರಿ ಆಟ ಗೊತ್ತಿಲ್ಲ, ಮತ್ತು ಈ ಬೇರೆ ಬೇರೆ ಚಿಳ್ಳಿಂದಾಂಡ್ ಬಿಡಿ, ಅದು ಬರೋದೇ ಇಲ್ಲ, ಗೊತ್ತೇ ಇಲ್ಲ, ಚಿಳ್ಳಿದಾಂಡ್ ಇಲ್ಲದೆ ಅಂತ ಗೊತ್ತಿಲ್ಲ. ಏನೇನೋ ಆಟಗಳಿದ್ದಾವೆಲ್ಲ ಮರ್ತೇ ಹೋಗಿದ್ದಾವೆಲ್ಲವೂ ಕೂಡ. ಅವೆಲ್ಲವೂ ಈಗ ಯಾವ ಆಟ ಅಂದರೆ ಮಕ್ಕಳಿಗೆ ವಿಡಿಯೋ ಗೇಮ್ಸೇ ಆಟ. ತುಂಬ ಅಪಾಯಕಾರಿಯಾಗಿರುವಂಥದ್ದು, ತುಂಬ ಕೆಟ್ಟ ಪರಿಣಾಮ ಬೀರನ್ನ ಬೀರುವಂಥದ್ದು ವಿಡಿಯೋ ಗೇಮ್ಸ್ ಅದು. ಅದರಿಂದ ಹೊರಬರಬೇಕು ಮಕ್ಕಳು. ಇವತ್ತು ನಮ್ಮ ಹಳೆಯ ಆಟ ಪಾಠಗಳನ್ನು ಆಡಬೇಕು ಅವರು. ಅಂಥದ್ದನ್ನೆಲ್ಲ ಇವರು ಗುರುತಿಸಿ ಇವತ್ತು ದೇಸಿ ಆಟಗಳಿಗೂ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು ಅನ್ನೋಂತೇಳಿ ಅಂಥವಕ್ಕೆಲ್ಲ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬರ್ತಾರೆ. ಆಯಾಯ ಸಂದರ್ಭದಲ್ಲಿ ಏನು ಇವೆಂಟ್ಸ್ ಇದಾವೆ ಅವೆಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಕೆಲಸವನ್ನು ನಮ್ಮ ಇಂಗ್ಲೀಷ್ ಮೀಡಿಯಂನ ಪ್ರ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ರೂಪಶ್ರೀ ಮೇಡಮ್ನವರು ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಮ ನಮ್ಮ ಈ ಒಂದು ಶಾಲೆಯ ಪ್ರಗತಿಗೆ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ತುಂಬ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಜೊತೆಗೆ ನಮ್ಮ ಲಿಂಗರಾಜು ನಮ್ಮ ಎಲ್ಲ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಅವರೆಲ್ಲ ಸೇರಿಕೊಂಡು ಅದಕ್ಕೆ ಆ ಸಂದರ್ಭಕ್ಕೆ ಬೇಕಾದಂಥ ಎಲ್ಲ ಉಪಕರಣಗಳನ್ನು, ಸೌಕರ್ಯಗಳನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಲಿಂಗರಾಜನು ಕೂಡ ಇದಕ್ಕೆ ಸಪೋರ್ಟಿವ್ ಆಗಿ ಜೊತೆಯಲ್ಲಿ ಇದ್ದು ಇದರ ಬೆಳವಣಿಗೆಗೆ ಬಹಳ ಪೂರಕ. ನಮ್ಮದು ನೋಡಿ ಇಲ್ಲಿದೆ, ಬೂದಿಗೆರೆಯಲ್ಲಿದೆ, ರಘುನಳ್ಳಿಲಿದೆ, ಬೆಂಗಳೂರಿನಲ್ಲೊಂದಿದೆ, ಇವೆಲ್ಲ ಮೂರ್ನಾಲ್ಕೈದು ಶಾಲೆ ತುಮಕೂರಿನಲ್ಲಿ, ಇವೆಲ್ಲವೂ ಕೂಡ ಚೆನ್ನಾಗಿ ನಡೀಬೇಕು ಅಂದರೆ ಅವರೆಲ್ಲರ ಜವಾಬ್ದಾರಿ ಕೂಡ ಮುಖ್ಯವಾಗಿರುವಂಥದ್ದು. ಅದನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಹನುಮಂತರಾಯಪ್ಪನವರು, ಹನುಮಂತಪ್ಪನವರು, ನಾವು ನೀವು ಬರೀ ಭಾಷಣ ಮಾಡ್ತಾರೆ ಅಂದ್ಕೊಂಡಿದ್ದೆ, ಆಡ್ತಾರೆ ಅಂತ ಗೊತ್ತಿರಲಿಲ್ಲ. ನೀವು ನೀವು ಆ ಹುಡುಗರಿಗೇನ ಜೋರಾಗಿ ಸ್ಫೂರ್ತಿಯಿಂದ ಆಡೋಕ್ಕೆ ಶುರು ಮಾಡ್ಬಿಟ್ರಿ ನೀವು. ಅದು ಮೊಬೈಲಲ್ಲಿ ಬರ್ತಾ ಇಲ್ಲ, ಅಲ್ಲಿ ನೀವು ಬಿಡ್ತಾನೆ ಇಲ್ಲ. ನೀವು ಆ ಹುಡುಗರಂತಾರೆ, ಸಾರ್ ನಿಮ್ಮದು ಬೇಡ, ಹುಡುಗರು ಆಡೋದು ನೋಡಬೇಕು ಅಂತ ಅವರಂತವ್ರೆ. ನೀವು ಇಲ್ಲ ನಮ್ಮದು ಒಂದು ಸ್ವಲ್ಪ ಕೇಳಬೇಕು ಅಂತ ನೀವು ಬಿಡ್ತಾನೆ ಇಲ್ಲ ನೀವು ಆಟ. ಆ ರೀತಿಯಲ್ಲಿ ನೀವು ಸ್ಫೂರ್ತಿಯಿಂದ ಈ ರೀತಿ ಇರಬೇಕು, ಬಹಳಷ್ಟು ವರ್ಸಟೈಲ್ ಇರಬೇಕು ಒಂದೊಂದು ರೀತಿಯಲ್ಲಿ. ಸ್ಫೂರ್ತಿದಾಯಕವಾಗಿ ಮಕ್ಕಳಿಗೆ ಎರಡು ಮಾತು ಹೇಳೋದ್ರ ಜೊತೆಗೆ ಹಾಡನ್ನು ಆಡಿದಿರಿ. ವಿಶೇಷವಾಗಿ ನಮ್ಮ ಶಿವಕುಮಾರನವರು ನಮ್ಮ ವಿದ್ಯಾಸಂಸ್ಥೆಯ ಜಾಯಿಂಟ್ ಕಾರ್ಯದರ್ಶಿಗಳಾಗಿ ಬಹಳ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಯಾರು ಮೇಡಮ್ನವ್ರು ಹೇಳಿದ್ರು ಟಾಕ್ ಲೆಸ್ ವರ್ಕ್ ಮೋರ್ ಅಂತ ಹೇಳಿ ನಮ್ಮ ಪಿ ಆರ್ ಎಸ್ ಹೇಳ್ತಾ ಇದ್ರು. ಅವ್ರಿಗೆ ವರ್ಕ್ ಹಾಲಿಕ್ ಅಂತ ಹೇಳ್ಬೇಕು. ಅವ್ರಿಗೆ ಕೆಲಸ ಕೆಲಸ ಕೆಲಸ, ಬೇರೆ ಏನೂ ಇಲ್ಲ. ಕೆಲಸದಲ್ಲಿ ತನ್ಮಯ, ಅದರ ಮೆಟ್ಟರೆ ಬೇರೆ ಏನೂ ಗೊತ್ತಾಗೋದಿಲ್ಲ ಅವ್ರಿಗೆ. ಅಷ್ಟು ಮಟ್ಟಿಗೆ ನಮ್ಮ ಸಂಸ್ಥೆಯ ಬೆಳವಣಿಗೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇರುವಂತಹವರು ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ. ಶ್ರಾವ್ಯ ಮೇಡಮ್ನವರು ಬಂದಿದ್ದಾರೆ. ಅವರು ಸರಿಗಮಪ ಅದರ ಖ್ಯಾತಿಯಲ್ಲಿ ಭಾಗವಹಿಸಿ ಎಷ್ಟನೇ ಸ್ಥಾನಕ್ಕೆ ಬಂದ್ರಿ? ಹಾಂ, ರನ್ನರ್ ಅಪ್ ಅಂತೆ. ಅದೇನೋ ಬಂದಿದ್ದಾರೆ, ಅದರಿಗೆ ಭಾಗವಹಿಸಿ ಫಸ್ಟ್ ಅದೆಲ್ಲ ಬಹುಮಾನವನ್ನು ಪಡ್ಕೊಂಡಿದ್ದೀರಿ. ಭಾಳ ಸಂತ ಅದೇ ನಮಗೆ ದೊಡ್ಡ ಬಹುಮಾನ ಅಂತ ಭಾವಿಸ್ಕೋಬೇಕು ನೀವು. ಅದನ್ನು ಸಾಧನೆ ಮಾಡಿ ವೈದ್ಯರಾಗಿ ಒಬ್ಬ ಒಳ್ಳೆ ಗಾಯಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಅದನ್ನು ನಾವೆಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡಬೇಕು. ಏಕತ್ತ ಯಾಕೆಂದರೆ ಇವತ್ತು ಸಂಗೀತ ಒಂದು ಔಷಧಿ ಅಂತ ಹೇಳಬೇಕು. ಇವತ್ತು ಸಂಗೀತ ಎಷ್ಟೋ ಕಾಯಿಲೆಗಳಿಗೆ ಅದು ಔಷಧವಾಗಿ ಹೊರಹೊಮ್ತಾ ಇದೆ ಇವತ್ತು. ಆ ದೃಷ್ಟಿಯಿಂದ ಇವತ್ತು ಸಂಗೀತದ ಮೂಲಕ ಉತ್ತಮ ಆರೋಗ್ಯವನ್ನು ಕೊಡೋದಕ್ಕೆ, ಉತ್ತಮ ಮನಸ್ಸುಗಳನ್ನು ರೂಪಿಸೋದಕ್ಕೆ, ಭಾವನೆಗಳನ್ನು ರೂಪಿಸೋದಕ್ಕೆ ಸಂಗೀತ ಉತ್ತಮವಾದಂಥ ಮಾಧ್ಯಮ. ಅದರಲ್ಲಿ ನೀವು ಇಟ್ಕೊಂಡು ಉತ್ತಮ ಸಂಗೀತಗಾರರಾಗಿ, ಹಾಡುಗಾರರಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ಜೊತೆಗೆ ವೃತ್ತಿಯಲ್ಲಿ ವೈದ್ಯರಾಗಿಯೂ ಕೂಡ ರೋಗಿಗಳ ಸೇವೆಯನ್ನು ಮಾಡುವಂಥದ್ದು ಅಷ್ಟೇ ಮುಖ್ಯವಾಗಿರುವಂಥದ್ದು. ಅವೆಲ್ಲವನ್ನು ಉತ್ತಮವಾಗಿ ಮಾಡುವ ಮೂಲಕ ಮತ್ತಷ್ಟು ನೀವು ಎತ್ತರಕ್ಕೆ ಬೆಳೆಯಲಿ ಎನ್ನುವ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಪೋಷಕರಾದ ನೀವೆಲ್ಲ ಈ ಶಾಲೆಯ ಸ್ಟೇಕ್ ಹೋಲ್ಡರ್ಸ್, ನೀವೆಲ್ಲ ನಿಮ್ಮ ಮಕ್ಕಳು, ನಿಮಗೆಲ್ಲರಿಗೂ ಕೂಡ ಇದು ನಿಮ್ಮ ಶಾಲೆ. ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ಏನು ಬೇಕಾದರೂ ನಿಮಗೆ ಸಂಶಯ ಇದ್ದರೆ ಕೇಳ್ಬೋದು. ಅದಕ್ಕೆ ಯಾವಾಗಲೂ ತೆರೆದ ಬಾಗಿಲಿದೆ. ಇದಕ್ಕೆ ಯಾವಾಗಲೂ ಕೂಡ ನಿಮ್ಮನ್ನು ಯಾವಾಗಲೂ ಕರಿ ಬನ್ನಿ, ನೀವು ನೋಡಿ ಬನ್ನಿ, ಕೇಳಿ ಬನ್ನಿ, ವಿಚಾರ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಈ ಶಾಲೆಯ ಪ್ರಗತಿಯಲ್ಲಿ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಮುಖ್ಯವಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ನೀವೆಲ್ಲರೂ ಇದೇ ರೀತಿ ಸಹಕಾರವನ್ನು ಕೊಟ್ಕೊಳ್ತಾ ಈ ಶಾಲೆಯನ್ನು ಮತ್ತಷ್ಟು ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸಿ, ಮಕ್ಕಳ ಈ ಸಾಂಸ್ಕೃತಿಕ ಪ್ರತಿಭಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಎಲ್ಲರಿಗೂ ಶುಭವನ್ನು ಎರಡು ಮಾತನ್ನು ಮುಗಿಸ್ತೀನಿ.